ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲಿ ಮನೋಜ ಭಿಕ್ಷೆ ಬೇಡ್ತಾ ಇರ್ತಾನೆ. ಅದೇ ದೇವಸ್ಥಾನಕ್ಕೆ ಮೀನಾ ಬರ್ತಾಳೆ. ಆಗ ಮನೋಜ, ಮೀನಾ ಏನಿದು ನೀವು ಇಲ್ಲಿದ್ದೀರಾ, ಇದಾ ನೀವು ಮಾಡ್ತಿರೋ ಕೆಲಸ? ಮನೋಜ್ ಅವರೇ ಎದ್ದು ಬನ್ನಿ ಎದ್ದು ಬನ್ನಿ ಅಂತ ಎಷ್ಟೇ ಕರೆದ್ರೂ ಮನೋಜ ಮೀನಾ ಕಡೆ ನೋಡ್ತಾನೆ ಇರಲ್ಲ. ಆಗ ಮೀನಾ ಸೂರ್ಯನ್ಗೆ ಕಾಲ್ ಮಾಡ್ತಾರೆ. ರೀ ಎಲ್ಲಿದ್ದೀರಾ, ಬೇಗ ಬನ್ನಿ. ಏನು ಮೀನಮ್ಮ ಕಾಲ್ ಮಾಡಿಬಿಟ್ಟಿದೀಯಾ, ತಿಂಡಿಗಳು ಕಾಫಿಗಳು ಚಂಬಲೆ ಆಯ್ತಾ ಅಂತ ಕೇಳ್ತಾನೆ. ಆಗ ಮೀನಾ ಅಳ್ತಾ, ರೀ ನಾವು ಹೋದ ತಿಂಗಳು ಹೋಗಿರೋ ನಾವಿಬ್ಬರು ಹೋಗಿದ್ವಲ್ಲ ಆ ದೇವಸ್ಥಾನಕ್ಕೆ ಬಂದ್ಬಿಡಿ ಅಂತ ಹೇಳ್ತಾಳೆ. ನೋಡಮ್ಮ ನೋಡಮ್ಮ ಕಾಯಕವೇ ಕೈಲಾಸ, ನೀನು ನೋಡಿದರೆ ಕೈಲಾಸ ಪರ್ವತಕ್ಕೆ ಕರಿತಾ ಇದ್ದೀಯಾ, ಆಗಲ್ಲ ಬರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಹಾಗೆ ಹರಕೆ ಕಟ್ಕೊಳೋದು ಸುಲಭ, ಆದರೆ ನೀನೆಂಥದ್ದು ಕಷ್ಟ, ಬರೋಕ್ಕಾಗಲ್ಲ ಅಂತ ಹೇಳಿದಾಗ, ರೀ ಅದಕ್ಕಲ್ಲ ರೀ, ಇಲ್ಲಿ ನಿಮ್ಮ ಅಣ್ಣ ಇದ್ದಾರೆ, ಅವ್ರನ್ನ ನೋಡೋಕ್ಕೆ ಬನ್ನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಯಾರು ಮನೋಜನ, ಅವನು ಅವನೆಲ್ಲಮ್ಮ ಅಲ್ಲಿರ್ತಾನೆ, ಅವನು ಪಾರ್ಕಲ್ಲಿರ್ತಾನೆ, ಅಲ್ಲೇನಮ್ಮ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಮೀನಾ ಅಳ್ತಾ, ಭಿಕ್ಷೆ ಬೇಡ್ತಿದ್ದಾರ್ರೀ, ಅವ್ರ ಅವಸ್ಥೆನ ನನಗೆ ನೋಡೋಕ್ಕಾಗ್ತಾ ಇಲ್ಲ, ನೀವು ಬೇಗ ಬನ್ನಿ ಅಂತ ಅಳ್ತಾ ಮೀನಾ ಫೋನ್ ಇಡ್ತಾಳೆ. ಸರಿಮಾ ಬಂದೆ, ನೀನು ಮೊದಲು ಅವನ್ನ ಎಬ್ಸು ಅಂತ ಹೇಳಿ ಸೂರ್ಯ ಹೊರಡ್ತಾನೆ. ಕಡೆ ವಾಸುದೇವ್ ಬುಕ್ ಓದ್ತಾ ಕುಳಿತಿರ್ತಾರೆ. ಆಗ ಶೀಲಾ ಬಂದು ವಾಸುದೇವ್ಗೆ ಕಾಫಿ ಕೊಟ್ಟು, ರೀ ಅಳಿಯಂದ್ರು ಹೋಟ್ಲಲ್ಲೇ ಇದ್ದಾರಂತೆ, ಅವರು ಅಪ್ಪನ ಮನೆಗೂ ಕೂಡ ಹೋಗಿಲ್ವಂತೆ ಅಂತ ಹೇಳ್ತಾಳೆ. ಆಗ ವಾಸುದೇವ್, ತುಂಬ ಒಳ್ಳೇದಾಯಿತು, ಎಲ್ಲ ನಾವು ಅಂದ್ಕೊಂಡಂಗೆ ಆಗ್ತಿದೆ ಎಲ್ಲ ಅಂದಾಗ ಶೀಲಾ, ರೀ ಅವರು ಇಲ್ಲಿದ್ದಿದ್ರೆ ಎಲ್ಲ ನಾವು ಅಂದ್ಕೊಂಡಂಗೆ ಆಗಿರೋದು, ಅವರು ಇಲ್ಲಿದ್ದಿದ್ರೆ ಎಲ್ಲ ನಾವು ಅಂದ್ಕೊಂಡಂಗೆ ಆಗಿರೋದು. ಆಗ ವಾಸುದೇವ್ ಅವರು, ಅವರು ಇಲ್ಲಿಲ್ಲ ಅನ್ನೋದು ಮುಖ್ಯ ಅಲ್ಲ ಕಣೇ, ಅಲ್ಲಿ ಇರಬಾರ್ದು ಅದು ಮುಖ್ಯ. ಆ ರಂಗ ಗೋಳಾಡಬೇಕು, ಹೆತ್ತಿರೋ ಒಬ್ಬಳೇ ಮಗಳನ್ನ ಕಳ್ಕೊಂಡು ನಾನೆಷ್ಟು ಗೋಳಾಡ್ತಿದ್ದೀನೋ, ಮೂರು ಜನನ ಹೆತ್ತು ಒಬ್ಬನ್ನ ಕಳ್ಕೊಂಡು ಆ ರಂಗನೂ ಅಷ್ಟೇ ಗೋಳಾಡಬೇಕು. ನಾನು ನೋಡಿದ ಹುಡುಗನ್ನ ಮದುವೆ ಆಗಮ್ಮ ಅಂತ ಹೇಳಿದ್ದೆ, ಅದೇನೋ ಲವ್ ಅಂತ ಹೋದ್ಲು ಅಂತ ವಾಸುದೇವ್ ಹೇಳ್ತಿರುವಾಗ ಶ್ರುತಿ ಅಲ್ಲಿಗೆ ಬರ್ತಾಳೆ. ಓಹೋ, ಅದಕ್ಕ ಹೀಗೆಲ್ಲ ಪ್ಲ್ಯಾನ್ ಮಾಡಿದ್ದು, ನಾನು ಲವ್ ಮಾಡ್ಕೊಂಡೇ ಹೋಗಿದ್ದಕ್ಕೆ ನೀವು ಇಷ್ಟು ದೊಡ್ಡ ಗೇಮ್ ಪ್ಲ್ಯಾನ್ ಮಾಡಿದ್ರಾ ಅಂತಾಳೆ. ಆಗ ವಾಸುದೇವ್, ಏನು ಪ್ಲ್ಯಾನ್ ಪುಟ್ಟ ಅಂತ ಕೇಳ್ತಾನೆ. ನನ್ನ ಮಗಳು ಬಡತನದಲ್ಲಿ ಒದ್ದಾಡ್ತಾ ಇದ್ದಾಳೆ, ನಾನು ನೋಡಿರೋ ಹುಡುಗನ್ನ ಮದುವೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು ಅಂತ ಹೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಶ್ರುತಿ, ಎಷ್ಟು ಚೆನ್ನಾಗಿಯಪ್ಪ, ಆ್ಯಸಿಡ್ ಹಾಕಿಸ್ಕೊಂಡು ಆಸ್ಪತ್ರೆಯಲ್ಲಿ ಇರಬೇಕಿತ್ತಾ ಅಥವಾ ಇವತ್ತು ಕಿಡ್ನ್ಯಾಪ್ ಆಗಿ ಪಾಳ್ ಬಂಗ್ಲೆಯಲ್ಲಿ ಇರಬೇಕಾಗಿತ್ತಾ? ಏನಮ್ಮ ಇವತ್ತು ಅಂದರೆ ನಿನ್ನ ಮಾತಿನ ಅರ್ಥ ಏನಮ್ಮ ಅಂತ ವಾಸುದೇವರು ಕೇಳ್ತಾರೆ. ಆಗ ಶ್ರುತಿ, ಆ ರೋಕ್ ರೋಡಲ್ಲಿ ನನ್ನ ಕೈ ಹಿಡಿದು ಎಳ್ದಾಡ್ತಿದ್ದಪ್ಪ, ಅವನು ನನ್ನ ಕಿಡ್ನ್ಯಾಪ್ ಮಾಡೋಕ್ಕೆ ಟ್ರೈ ಮಾಡ್ದ ಡ್ಯಾಡ್, ಅವಮಾನ ಆಯಿತು ಗೊತ್ತಾ ಅಂತ ಹೇಳ್ತಾಳೆ. ಆಗ ವಾಸುದೇವರು, ಓ ಮೈ ಗಾಡ್, ಅದಕ್ಕೆ ನೀನೆಲ್ಲೂ ಹೋಗಬೇಡ ಅಂತ. ಆಗ ಶ್ರುತಿ ನಗ್ತಾ, ವಿಷಯ ಏನು ಗೊತ್ತಾ ಡ್ಯಾಡ್, ನನಗೇನೇ ಅಪಾಯ ಆದರೂ ಯಾವನವನು ಏನಾಯಿತು ನಾನವನ್ನ ಸುಮ್ಮನೆ ಬಿಡಲ್ಲ ಅಂತ ಹುಲಿ ಥರ ಎಗರಾಡ್ತಾ ಇದ್ರಿ ನೀವು, ಆದರೆ ಇವತ್ತೇನು ನನ್ನ ಮನೆ ಬಿಟ್ಟು ಹೋಗಬೇಡ ಅಂತ ಹೇಳ್ತಾ ಇದ್ದೀರಾ, ಅವನು ಸರಿ ಇಲ್ಲಮ್ಮ, ಅವರಪ್ಪ ತುಂಬ ದೊಡ್ಡ ರೌಡಿ ಅಂತ ವಾಸುದೇವರು ಹೇಳ್ತಾರೆ. ಆಗ ಓಹೋ, ಅದಕ್ಕೆ ನಿಮಗೆ ಭಯ ಬಂತಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಆಗ ಶ್ರುತಿ, ಆದರೆ ಅವನು ಯಾರು ಏನು ಯಾರೇ ಆದರೂ ಪರವಾಗಿಲ್ಲ ಅಂತ ಒಬ್ಬ ವ್ಯಕ್ತಿ ನನ್ನ ಕಾಪಾಡಿದ, ಯಾರಮ್ಮ ಅದು ಅಂತ ವಾಸುದೇವ್ ಕೇಳಿದಾಗ ಸೂರ್ಯ ಅಂತ ಹೇಳ್ತಾಳೆ ಶ್ರುತಿ. ನನ್ನ ಮನೆ ಹೆಣ್ಮಗಳು ನೀನು, ನಿನಗೇನೇ ಆದರೂ ನನ್ನ ಕಾಪಾಡೋ ಜವಾಬ್ದಾರಿ ನಂದು ಅಂತ ಅಂದರು ಅಂತ ಹೇಳ್ತಾಳೆ. ಆಗ ಶೀಲಾ, ಎಲ್ಲ ಪ್ಲ್ಯಾನ್ ಪುಟ್ಟ ಇದು, ನಿನ್ನ ಮನೆಗೆ ಕರ್ಕೊಂಡು ಹೋಗೋಕ್ಕೆ ಅವ್ರು ಮಾಡಿರೋ ಪ್ಲ್ಯಾನ್ ಇದು ಅಂತ ಹೇಳ್ತಾಳೆ. ಆಗ ಶ್ರುತಿ, ಓಹೋ, ಹಾಗಿದ್ರೆ ರಾಜನ್ ರಾಜ್ನ ನನ್ನ ಹಿಂದೆ ಬಿಟ್ಟಿದ್ದು ಸೂರ್ಯನಾ ಅಂತ ಕೇಳ್ತಾಳೆ. ಆಗ ಶೀಲಾ ಅದು ಅಂತ ತಡವರಿಸ್ತಾ ಇರ್ತಾಳೆ. ಆಗ ಶ್ರುತಿ, ಅಯ್ಯೋ ಅಮ್ಮ ಎಷ್ಟಂತ ಸುಳ್ಳು ಹೇಳ್ತೀಯಮ್ಮ, ನಾನೆಲ್ಲ ಕೇಳಿಸ್ಕೊಂಡೆ. ಒಂದು ಹೆಣ್ಣು ಹೆತ್ತಿರೋ ಅಪ್ಪ ನೋವು ಪಡಬೇಕಾದ್ರೆ ಮೂರು ಹೆತ್ತಿರೋ ಆ ರಂಗ ನೋವು ಪಡಲಿ ಅಂತ ತಾನೇ ಅಪ್ಪ ಹೇಳಿದ್ದು. ಹಾಂ ಸರಿ, ಇದೆಲ್ಲ ಬಿಡಿ, ಛತ್ರದಲ್ಲಿ ಸೂರ್ಯ ಯಾಕಪ್ಪ ನಿಮ್ಮ ಮೇಲೆ ಕೈ ಮಾಡಿದ್ದು ಅಂತ ಕೇಳಿದಾಗ ವಾಸುದೇವ್ ಅದು ಅಂತ ತಡವರಿಸ್ತಾ ಇರ್ತಾರೆ. ಆಗ ಶ್ರುತಿ, ಛೀ, ಎಂಥ ಮನುಷ್ಯರಪ್ಪ ನೀವು, ಮೀನಾ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾ, ಅವ್ರ ಯೋಗ್ಯತೆ ಏನು ಅಂತ ಗೊತ್ತಾ ನಿಮಗೆ? ಆ ಮನೆಗೆ ಅತ್ತೆ ಮಾವ ಹಿರಿಯರಾಗಿರ್ಬೋದು, ಆದರೆ ಎಲ್ಲರಿಗೂ ಒಳ್ಳೇದು ಮಾಡಿ ಎಲ್ಲರ ಬಗ್ಗೆನೂ ಯೋಚನೆ ಮಾಡೋ ಹಿರಿಯರಾಗಿರೋರು ಮೀನಾ ಅವರು. ಅವತ್ತು ನನ್ನ ಮುಖ ಸುಟ್ಟು ಹೋಗೋದನ್ನು ತಡೆದ್ರು, ಇವತ್ತು ಸುಟ್ಟು ಬೂದಿ ಆಗೋದನ್ನು ತಡೆದ್ರು. ಅಂಥ ಹೆಣ್ಣನ್ನು ಕಳ್ಳಿ ಅಂದ್ರಲ್ಲ ನೀವು, ಇದು ಸರಿನಾ ಅಪ್ಪ ಅಂತ ಜೋರಾಗಿ ಕಿರಿಸ್ತಾಳೆ. ವಾಸುದೇವರು, ಪುಟ್ಟ ಅವತ್ತು ಅವಳ ಕೈಯಲ್ಲಿ ನಿನ್ನ ಚಿನ್ನದ ಚೈನ್ ಇದ್ದಿದ್ದು ನಿಜ ಅಂತ ಹೇಳ್ತಾರೆ. ಆಗ ಶ್ರುತಿ, ಗಂಡನಿಂದ ತಾತ್ಸಾರ ಆಗಿದ್ದಾಗ ನನ್ನ ಬದುಕನ್ನ ಬಂಗಾರ ಮಾಡಿದವರಪ್ಪ ಅವರು, ಅಂಥವ್ರು ನನ್ನ ಬಂಗಾರ ಕದೀತಾರಾ? ಅವ್ರು ಕಳ್ತನ ಮಾಡೋರಲ್ಲ ಅಂತ ನನಗೆ ಗೊತ್ತು, ಬರೀ ನನಗಲ್ಲ ನಿಮಗೂ ಗೊತ್ತು. ಸಮಯ ನೋಡಿ ಆ ಮನೆಯಿಂದ ದೂರ ಮಾಡಿ ಈ ಮನೇಲಿ ಇಸ್ಕೊಳ್ಳೋಕ್ಕೋಸ್ಕರ ನೀವು ಮಾಡಿರೋ ಕಂತ್ರಿ ಪ್ಲ್ಯಾನ್ ಇದು ಅಂತ ಬೈತಾ ಇರ್ತಾಳೆ ಶ್ರುತಿ. ಹೆತ್ತವರು ಅಂತ ನಿಮ್ಮನ್ನ ನಂಬಿ ಆ ಮನೆಯವ್ರಿಗೆ ನಾನು ದ್ರೋಹ ಮಾಡಿಬಿಟ್ಟೆ ಅಪ್ಪ. ಪಾಪ ರವಿ ಹೆಂಡತಿ ಮನೆಯಲ್ಲೂ ಇರೋಕ್ಕಾಗದೆ, ಹೆಂಡತಿ ಇಲ್ಲದೆ ತನ್ನ ಮನೆಯಲ್ಲೂ ಇರೋಕ್ಕಾಗದೆ ನರಳಾಡ್ತಾ ಇದ್ದಾನೆ. ಗಾಡ್ is really great. ಹೊಸ ವರ್ಷಕ್ಕೆ ಹೊಸ ಬುದ್ಧಿ ಕೊಡ್ತಾ ಇದ್ದಾನೆ ನನಗೆ. ನನ್ನ ಜೀವನ ಇನ್ಮೇಲೆ ಏನೇ ಇದ್ರೂ ಆ ಮನೇಲೆ, ಆ ಮನೆಯವ್ರ ಜೊತೆನೇ. ಮತ್ತೆ ಈ ರೀತಿ ಏನಾದರೂ ಕೆಟ್ಟ ಐಡಿಯಾ ಮಾಡಿದರೆ ನಿಮ್ಮಿಂದ ದೂರ ಇರೋದು ಮಾತ್ರ ಅಲ್ಲ, ನಿಮ್ಮನ್ನು ಮರೆತು ಬದುಕಬೇಕಾಗತ್ತೆ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಆಗ ವಾಸುದೇವರು, ಶ್ರುತಿ ನನ್ನ ಮಾತು ಕೇಳಮ್ಮ ಅಂತ ಎಷ್ಟೇ ಕೇಳ್ಕೊಂಡ್ರು ಶ್ರುತಿ ಅಲ್ಲಿಂದ ಹೊರಟೋ ಹೊರಟೋಗ್ತಾಳೆ. ಆಗ ಶೀಲಾ, ನೋಡ್ರಿ ಕದ್ ಕೇಳಿಸ್ಕೊಂಡು ಎಷ್ಟೆಲ್ಲ ಮಾತಾಡಿ ಹೋದ್ಲು ಅಂತ ಶ್ರುತಿನ ಬೈತಾಳೆ. ಈ ಕಡೆ ಮನೋಜ ಬೇಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಸೂರ್ಯ ಬಂದು, ಮೀನಾ ಲೇ ಎಲ್ಲಿ ಅವನು ರೀ, ನನಗೆ ನೋಡೋಕ್ಕಾಗ್ತಿಲ್ಲ, ನೀವೇ ಬಂದು ನೋಡ್ರಿ ಅಂತಾಳೆ. ಆಗ ಲೇ ನಿನ್ನ ಮಾತು ಕೇಳಿದ್ರೆ ನನಗೆ ನಿಜವಾಗ್ಲೂ ನಂಬಿಕೆನೇ ಬರ್ತಿಲ್ಲ ಅಂತ ಮನೋಜನ್ ಕಡೆ ನೋಡಿ ಓಡಿ ಬಂದು ಮನೋಜರ ಹತ್ರ ಬಂದು ಕಣ್ಣೀರು ಹಾಕ್ತಾ ಇರ್ತಾನೆ. ಲೋ ಮನೋಜ ಏನೋ ಇದು, ಲೋ ಅಣ್ಣ ಏನೋ ಮಾಡ್ತಾ ಇದೀಯಾ ನೀನು, ಎದ್ದೇಳೋ ಮನೆಗೆ ಹೋಗೋಣ ಅಂತಾನೆ. ಆಗ ಮನೋಜ ಏನೂ ನೋಡದೇ ಇರೋ ರೀತಿ ಭಿಕ್ಷೆ ಬೇಡ್ತಾನೆ ಇರ್ತಾನೆ. ಆಗ ಸೂರ್ಯ, ಲೋ ಏನೋ ಮಾಡ್ತಾ ಇದೀಯಾ ನೀನು, ನಿನ್ನ ಕೈಯಲ್ಲಿ ನನ್ನ ಕೈಯಲ್ಲಿ ಇದನ್ನೆಲ್ಲ ನೋಡೋಕ್ಕಾಗ್ತಿಲ್ಲ, ಕಣ್ಣಲ್ಲಿ ನೀರು ಬರ್ತಿದೆ, ನಡಿ ಮನೆಗೆ ಹೋಗೋಣ ಅಂತಾನೆ ಅಂತ ಹೇಳಿ ಮನೋಜನ್ನ ಎಬ್ಬಿಸೋಕೆ ಹೋದಾಗ ಮನೋಜ, ಬಿಡೋ ನೋಡು ಜನ ಬರ್ತಾ ಇದ್ದಾರೆ, ಸುಮ್ಮನೆ ಅನ್ಯಾಯವಾಗಿ ನನ್ನ ಹೊಟ್ಟೆ ಮೇಲೆ ಹೊಡಿಬೇಡ, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಸೂರ್ಯನ್ಗೆ ಹೇಳ್ತಾನೆ ಮನೋಜ.
ಆಗ ಸೂರ್ಯ ಹೊಟ್ಟೆಪಾಡಿಗೆ ಯಾರಾದರೂ ಈ ಕೆಲಸ ಮಾಡ್ತಾರೇನೋ ಅಂತ ಹೇಳಿದಾಗ ಅಲ್ಲೇ ಪಕ್ಕದಲ್ಲಿರೋ ಭಿಕ್ಷುಕ ಈ ಕೆಲಸ ಸಾಮಾನ್ಯ ಅಲ್ಲ, ಕಷ್ಟಪಟ್ಟು ದುಡಿತೀವಿ ಅಂತಾನೆ. ಆಗ ಸೂರ್ಯ, ಅಣ್ಣ ನಾನು ನಿಮ್ಮ ಪ್ರೊಫೆಷ್ನಲ್ ಬಗ್ಗೆ ಮಾತಾಡ್ತಾ ಇಲ್ಲ, ಆದರೆ ಇವನು ಹೀಗೆಲ್ಲ ಮಾಡೋನಲ್ಲ ಅಣ್ಣ, ಇವನು ತುಂಬ ಓದಿದಾನೆ. ನಾನು ನನ್ನ ತಮ್ಮ ಚಿತ್ರಾನ್ನ ತಿಂದು ಬೆಳೆದ್ರು ನಮ್ಮಮ್ಮ ಇವನಿಗೆ ಫ್ರೂಟ್ಸು ಡ್ರೈ ಫ್ರೂಟ್ಸು ಕೊಟ್ಟು ಬೆಳೆಸಿದ್ದಾರೆ ಗೊತ್ತಾ ನಿಮಗೆ? ನಮ್ಮಮ್ಮ ಇವನ್ನ ರಾಜನ್ ಥರ ನೋಡ್ಕೊಂಡಿದ್ದಾರೆ. ಲೋ ಮನೋಜ, ಎಲ್ಲರೂ ಯಾರಾದರೂ ನೋಡಿ ಮನೇಲಿ ಹೇಳಿದರೆ ಕಷ್ಟ ಕಣೋ, ಅಪ್ಪ ಅಮ್ಮಂಗೆ ಹೇಳಿದರೆ ಕಷ್ಟ, ಎದ್ದೇಳು ಅಂತ ಎಷ್ಟು ಹೇಳಿದ್ರು ಮನೋಜ ಎದ್ದೇಳ್ತಾ ಇರಲ್ಲ. ಆಗ ಮನೋಜ, ಲೋ ನನಗೆ ಸ್ವಾಮೀಜಿ ಹೇಳಿದ್ದಾರೆ, ನಾನಿವತ್ತು ಇಲ್ಲಿ ಭಿಕ್ಷೆ ಬೇಡಿದರೆ ನನಗೆ ಕೆನಡಾ ಕೆಲಸ ಸಿಗುತ್ತೆ ಅಂತ, ಅದಕ್ಕೆ ಬೇಡ್ತಾ ಇದ್ದೀನಿ, ನಾನು ಬರಲ್ಲ ಅಂತ ಹೇಳ್ತಾನೆ. ಆಗ ಈ ಪರಿಸ್ಥಿತಿಗೆ ನೀನೇ ಕಾರಣ ಕಣೋ ಅಂತ ಸೂರ್ಯಂಗೆ ಹೇಳ್ತಾನೆ. ಹೌದು ಕಣೋ, ನಾನೇನೋ ಕೋಪದಲ್ಲಿ ಆ ರೀತಿ ಹೇಳಿರ್ತೇನೆ, ಹಾಗಂತ ನೀನು ಅದೇ ಕೆಲಸ ಮಾಡೋದಾ ಅಂತ ಮನೋಜನ್ನ ಬೈತಾನೆ. ಆಗ ಮೀನಾ ರೀ ಅವ್ರನ್ನ ಎತ್ ಎತ್ಕೊಂಡು ಬನ್ನಿರಿ ಅಂತ ಹೇಳಿದಾಗ ಸೂರ್ಯ ಮನೋಜನ್ನ ಕರ್ಕೊಂಡು ಬಂದು ಕಾರಲ್ಲಿ ಕೂರಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಶಾಂತಿ ರಂಗನಾಥ್ ಅವ್ರಿಗೆ ಕಾಫಿ ಕೊಡ್ತಾಳೆ. ಆಗ ರಂಗನಾಥ್ ಹಾಗೂ ಶಾಂತಿ ಇಬ್ಬರು ಕಿಟ್ಲೆ ಮಾಡ್ತಾ ನಗಾಡ್ತಾ ಕೂತಿರ್ತಾರೆ. ಆಗ ಅದೇ ಸಮಯಕ್ಕೆ ಕಾರಲ್ಲಿ ಮೀನಾ, ಸೂರ್ಯ ಹಾಗೂ ಮನೋಜ್ ಬರ್ತಾರೆ. ಮನೋಜ್ ಕಾರಲ್ಲೇ ಕುಳಿತಿರ್ತಾರೆ. ಆಗ ಸೂರ್ಯ ಇಳಿಯೋ ಮನೋಜ ಅಂತ ಹೇಳಿದಾಗ, ಲೋ ಅಪ್ಪ ಅಮ್ಮ ನನ್ನ ಈ ಸ್ಥಿತಿಯಲ್ಲಿ ನೋಡಿದರೆ ಏನು ಮಾಡ್ತಾರೋ, ಇಲ್ಲೇ ಕೂತ್ಕೋತೀನಿ ಅಂದಾಗ, ಲೋ ಹೇಗೋ ಬಂದ್ಬಿಟ್ಟಿದೀಯಾ, ನೀನು ಇಳಿದೆ ಹೋದರೆ ಎಲ್ಲ ಸ್ಕೂಲ್ ಹುಡುಗರು ನೋಡಿ ನಗಾಡ್ತಾರೆ, ಇಳಿಯೋ ಅಂತ ಹೇಳಿ ಮನೋಜನ್ನ ಕೆಳಗಿಳಿಸ್ಕೊಂಡು ಕರ್ಕೊಂಡು ಬರ್ತಾನೆ ಸೂರ್ಯ. ಆಗ ಮನೋಜ ಅಲ್ಲೇ ಹೊರಗಡೆ ನಿಂತಿರ್ತಾನೆ. ಆಗ ಶಾಂತಿ ಹೊರಗಡೆ ನಿಂತಿರೋ ಭಿಕ್ಷುಕನ ವೇಷದಲ್ಲಿರೋ ಮನೋಜನ್ನ ನೋಡಿ, ಇಷ್ಟು ದಿವಸ ನಿಮ್ಮ ಮಗ ಅವರು ಇವರು ಅಂತ ಫ್ರೆಂಡ್ನ ಕರ್ಕೊಂಬಂದು ಊಟ ಉಪಚಾರ ಎಲ್ಲ ಮಾಡ್ತಿದ್ದ, ಈಗ ಸೀದಾ ಭಿಕ್ಷುಕನ್ನೇ ಮನೆಗೆ ಕರ್ಕೊಂಬಂದಿದ್ದಾನೆ ಅಂತ ಆಡ್ಕೊಳ್ತಾ ಇರ್ತಾಳೆ. ಅಲ್ಲಿರುವ ರಂಗನಾಥ್ ಅವರು, ಏನೋ ಸೂರ್ಯ ನಿನಗೆ ಕಣಿಕರ ಅನುಕಂಪ ಇದ್ದರೆ ಅವ್ರಿಗೆ ಊಟ ಕೊಡಿಸು, ಬಟ್ಟೆ ಕೊಡಿಸು, ಆದರೆ ಯಾಕೋ ಈ ರೀತಿ ಮಾಡ್ತಾ ಇದೀಯಾ ಅಂತ ಹೇಳಿದಾಗ ಆಗ ಮನೋಜ ಅಮ್ಮ ಅಮ್ಮ ಅಂತ ಕೂಗ್ತಾ ಇರ್ತಾನೆ. ಆಗ ಬಂದು ಯಾಕೋ ನನ್ನ ಅಮ್ಮ ಅಂತ ಕೂಗ್ತಿದ್ಯಾ ಅಂತ ಕೇಳ್ತಾ ಮತ್ತೊಂದ್ಸರಿ ಅಮ್ಮ ಅಂತ ಕೂಗಿದಾಗ ಮನೋಜ ಹೊರಳ್ತಾನೆ. ಆಗ ಶಾಂತಿ ಕಣ್ಣಲ್ಲಿ ನೀರು ಬಂದು ಕಾಫಿ ಕಪ್ನ ಕೆಳಗಡೆ ಬೀಳ್ತಾಳೆ. ಯಾಕೋ ಏನೋ ಬಂದಿದ್ಯಾ ನಿನ್ಗೆ, ನಾನು ನಿನ್ನ ಯಾವ ರೀತಿ ಸಾಕಿದ್ದೇನೋ, ಯಾಕೋ ಹೀಗೆ ಮಾಡ್ತಾ ಇದೀಯಾ ಅಂತ ಮನೋಜ್ಗೆ ಬೈತಾ ಇರ್ತಾಳೆ. ಆಗ ಸೂರ್ಯ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡ್ತಿದ್ದ, ನನಗೆ ನೋಡೋಕ್ಕಾಗ್ಲಿಲ್ಲ, ಅದಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ಆಗ ಶಾಂತಿ, ನಿನ್ನನ್ನು ಈ ರೀತಿ ನೋಡೋಕ ನಾನು ಬದುಕಿರೋದು, ನಿನ್ನನ್ನು ಯಾವ ರೀತಿ ಸಾಕಿದ್ದೇನೋ ನಾನು, ಕೆಲಸ ಇಲ್ಲ ಅಂದರೂ ಪರವಾಗಿಲ್ಲ, ರಾಜನ ರೀತಿ ಸಾಕಿದೆ ನಿನ್ನ ಅಂತ ಹೇಳಿ ಮನೋಜನ ಸ್ಥಿತಿ ನೋಡಿ ಶಾಂತಿ ಅಲ್ಲೇ ತಲೆ ಸುತ್ತು ಬಂದು ಬೀಳ್ತಾಳೆ. ಆಗ ಸೂರ್ಯ ಶಾಂತಿನ ಹಿಡ್ಕೋತಾನೆ. ಮೀನಾ ನೀರು ತಂದು ನೀರು ಹಾಕಿ ಶಾಂತಿನ ಎಬ್ಬಿಸ್ತಾನೆ. ಶಾಂತಿ ಕಣ್ಣೀರಿಡ್ತಾ ಮನೋಜನ ಹತ್ರ ಬಂದು ಏನೋ ಏನೋ ಆಗಿದೆಯಾ ಏನೋ ಆಗಿದೆ ನಿನಗೆ ಅಂತ ಹೇಳಿ ಬೈತಾ ಇರ್ತಾಳೆ. ಮನೋಜ ನನ್ನ ಫ್ರೆಂಡು ಒಬ್ಬ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗಿದ್ದ, ಅವನು ಈ ರೀತಿ ಭಿಕ್ಷೆ ಬೇಡಿದ್ರೆ ನನಗೆ ಕೆನಡಾ ಕೆಲಸ ಸಿಗುತ್ತೆ ಅಂತ ಹೇಳ್ದ, ಅದಕ್ಕೆ ಭಿಕ್ಷೆ ಬೇಡ್ತಾ ಇದ್ದೆ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು, ಏನೋ ಭಿಕ್ಷೆ ಬೇಡಿ ಸ ಹದಿನಾಲ್ಕು ಲಕ್ಷ ಸಂಪಾದನೆ ಮಾಡಿ ನೀನು ಕೆನಡಾಕ್ಕೆ ಹೋಗೋ ಆಸೆ ಇದೆಯಾ ನಿನಗೆ ಅಂತ ಬೈತಾ ಇರ್ತಾನೆ. ಆಗ ಅಲ್ಲಿಗೆ ಬಂದ ರೋಹಿಣಿ, ಯಾರತ್ತೆ ಇವರು ಅಂತ ಹೇಳಿದಾಗ ಶಾಂತಿ ದುಃಖದಿಂದ ಮನೋಜ ಕಣಮ್ಮ ಅಂತ ಹೇಳಿದಾಗ ರೋಹಿಣಿ ಅಳ್ತಾ ಇರ್ತಾಳೆ. ಯಾಕೆ ಮನೋಜ್, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಮನೋಜನ ಕೈ ಹಿಡ್ಕೊಂಡು ಅಳ್ತಿರುವಾಗ, ನಾನು ನಿಮ್ಮ ಕನಸನ್ನ ನನಸು ಮಾಡೋ ಪ್ರಯತ್ನದಲ್ಲಿ ಇಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ್, ಯಾರೂ ಏನು ಮಾಡ್ತಾ ಇಲ್ಲ, ನೀನು ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳ್ತಾ ಇಲ್ಲ, ಅಮ್ಮನೂ ಈ ಮನೆ ಅಡೋ ಇಡೋಕ್ಕೆ ಒಪ್ತಾ ಇಲ್ಲ, ಅದಕ್ಕೆ ಈ ರೀತಿ ಮಾಡಿದೆ ಅಂತ ಹೇಳ್ತಾನೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.